यशाची साऱ्या दुःखाची वाचावी कशी मी गाथा. बाप्पा मोरया रे, बाप्पा मोरया रे, चरणी ठेवी तू माथा. तूच सुख करता, तूच दुःख हरता, अवघ्या दिनाच्या.
ಆ ವಿಘ್ನೇಶನ ಒಂದು ಆಶೀರ್ವಾದದಿಂದ ಈ ಸಮಾಜ ಒಳ್ಳೆಯದಾಗಲಿ ಅಂತ ಬೇಡ್ಕೊಂಡು, ಇವತ್ತು ನಮ್ಮ ಏನೊಂದು ಹಳೆ ಕೊಲ್ಹಾರದಿಂದ ಗಾಣಿಗೇರಿ ಕಟ್ಟಿಯ ಒಂದು ಓಣಿಯಲ್ಲಿ ಎಲ್ಲ ಸಮಾಜದ ಯುವಕರ ಒಂದು ಹಿರಿಯರ ಒಂದು ನೇತೃತ್ವದಲ್ಲಿ ಸುಮಾರು 44ನೇ ವರ್ಷದ ಇವತ್ತಿಗೆ ಶ್ರೀ ಮಲ್ಲಿಕಾರ್ಜುನ ಗಜಾನನ ಯುವಕ ಮಂಡಳ ನಮ್ಮ ಕೊಲ್ಹಾರ ಮುಳುಗಡೆ ಆಗುವ ಪೂರ್ವದಲ್ಲಿ ಅವಾಗಿನ ಒಂದು ಹಿರಿಯರು ಶ್ರೀ ಬಸಪ್ಪ ರಾಮಣ್ಣ ಸೊನ್ನದವರಾಗಿರಲಿ, ಶ್ರೀಶೈಲ್ ಕಂಬಿಯವರು, ಹನುಮಂತ ಗಿಡ್ಡಪ್ಪಗಳು ಹೈಗಿಯವರು, ಮಲ್ಲಪ್ಪ ಮುರುಗಪ್ಪ ಕಾಕಂಡಿಕಿಯವರು, ಈರಣ್ಣ ಬಾಲ್ಗುಂಡವರು, ಸಂಗಪ್ಪ ಗೋನಾಳವರು, ಶಿವಪ್ಪ ಗಾಣಿಗೇರವರು, ಹನುಮಂತ ರಾಮಣ್ಣ ಸೊನ್ನದವರು, ಶ್ರೀಶೈಲ್ ಈರಪ್ಪ ಗನಿಯವರು, ಮಲ್ಲಪ್ಪ ಗಿಡ್ಡಪ್ಪಗಳು ಕಂದಗಲವರು, ಭೀಮ್ಶಿ ಮುಳವಾಡವರು, ಇನ್ನೋರು ಹಿರಿಯರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಗೋನಾಳ್ ವಂದಾಳವರು, ಸಿದ್ದಪ್ಪ ರಾಮಣ್ಣ ಸೊನ್ನದವರು, ಶೇಖಪ್ಪ ಗಾಣಿಗೇರವರು, ಗುರುಪಾದ್ ಗನಿಯವರು, ರಾಮಣ್ಣ ಬರ್ಗಿಯವರು, ನಂದು ಬರ್ಗಿಯವರು, ಸಂಗಪ್ಪ ನಾಗರಾಳವರು, ನಿಂಗಪ್ಪ ಬರ್ಗಿಯವರು, ಮುದಿಯಪ್ಪ ನಾಗರಾಳವರು, ಸಂಗಪ್ಪ ಇರ್ಸಂಗಪ್ಪ ಚೌಧರಿಯವರು, ಶೇಖಪ್ಪ ಚೌಧರಿಯವರು, ಅದ್ರ ಜೊತೆಗೆ ಇನ್ನೂ ಹಲವಾರು ಹಿರಿಯರು, ಕಲ್ಲಪ್ಪ ಸಂಕಪ್ಪ ಗಿಡ್ಡಪ್ಪಗಳವರು, ರಾಮಣ್ಣ ಹನುಮಂತ ಸೊನ್ನದವರು, ಮುರುಗಪ್ಪ ಚಕ್ರಕಟ್ಟಿಯವರು, ಬಸವರಾಜ್ ಅತಿನಿಯವರು, ಬಸಪ್ಪ ಶಿವಪ್ಪ ಗೋನಾಳವರು, ನಂದಪ್ಪ ಈರಣ್ಣ ಸಂಗಪ್ಪ ಹುದ್ದಾರವರು, ಸಂಗಪ್ಪ ರಾವತಪ್ಪ ಹುದ್ದಾರವರು, ಕಲ್ಲಪ್ಪ ಮುರುಗಪ್ಪ ಕಾಕಂಡಿಕಿಯವರು, ಮುತ್ತು ಹಾಮಪ್ಪ ಎಡಳ್ಳಿಯವರು, ರವಿ ತೆಳಗಡಿಯವರು, ಅದ್ರ ಜೊತೆಗೆ ಶಿವಪ್ಪ ಹುದ್ದಾರವರು, ಎಲ್ಲ ಹಿರಿಯರು ಒಂದು 44 ವರ್ಷದ ಹಿಂದೆ ಏನು ಹಿರಿಯರು ನಮ್ಮ ಒಂದು ಮಲ್ಲಿಕಾರ್ಜುನ ಯುವಕ ಮಂಡಳ ಅಂತಕ್ಕಂಥ ಒಂದು ಸಂಘಟನೆಯನ್ನು ಮಾಡಿ ಪ್ರತಿ ವರ್ಷ ಗಣೇಶನ ಒಂದು ಕಾರ್ಯಕ್ರಮದಾಗ ಹಲವಾರು ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೋತಿದ್ರು. ಅದು ನಮಗೆ ಒಂಥರ ಖುಷಿ ಆಗ್ತಿತ್ತು. ಆ ರೀತಿ ನಮ್ಮ ಎಲ್ಲ ಹಿರಿಯರು ಏನು ಇವಾಗ ಹೆಸರುಗಳನ್ನ ಓದಿದ್ವಿ, ಅದೊಂದು ಗಾಣಿಗೇರ್ ಕಟ್ಟಿ ಅಂತಕ್ಕಂಥ ಒಂದು ಕಟ್ಟಿನ ಕಟ್ಟಿ ಅಲ್ಲಿ ಗಣೇಶನ ಒಂದು ಪ್ರತಿಷ್ಠಾಪನೆ ಮಾಡಿ ಭಾಳ ವಿಜೃಂಭಣೆಯಿಂದ ಪ್ರತಿ ವರ್ಷ ಭಾಳ ಯಶಸ್ವಿಯಾಗಿ ಕಾರ್ಯಕ್ರಮ ಹಮ್ಮಿಕೊಂಡು ಸತತವಾಗಿ 44ನೇ ವರ್ಷ ಈಗಿನ ಒಂದು ಹೊಸ ಕೊಲ್ಹಾರ ಬಂದಮೇಲೆ ಸುಮಾರು 2007ನೇ ಇಸ್ವಿಯಲ್ಲಿ 25ನೇ ವರ್ಷದ ಒಂದು ಇಬ್ರಾಹಿಂ ಸುತಾರ್ ಅವರನ್ನು ಕರ್ಕೊಂಡು 25ನೇ ವರ್ಷದ ಒಂದು ಕಾರ್ಯಕ್ರಮವನ್ನು ಕೂಡ ಬೆಳ್ಳಿ ಮಹೋತ್ಸವ ಕಾರ್ಯಕ್ರಮವನ್ನು ನಮ್ಮ ಗಣೇಶ ಮಲ್ಲಿಕಾರ್ಜುನ ಮಂಡಳದ ವತಿಯಿಂದ ಆಚರಣೆ ಮಾಡಿದ್ದೀವಿ.
ಇವತ್ತಿಗೆ 2025ನೇ ಇಸ್ವಿಗೆ ಇವತ್ತಿಗೆ ಸುಮಾರು 44 3 ವರ್ಷ ಮುಗಿದು 44ನೇ ವರ್ಷ ಪ್ರಾರಂಭವಾಗಿದ್ದು, ನಾಳೆ ದಿವಸ ನಮ್ಮ 9ನೇ ದಿವಸದ ಈ ಮಲ್ಲಿಕಾರ್ಜುನ್ ಗಜಾನನ ಯುವಕ ಮಂಡಳದ ಒಂದು ಕಮಿಟಿಯ ಒಂದು ಎಲ್ಲ ಹಲವಾರು ಯುವಕರಿದಾರೆ ಇಲ್ಲಿ. ಆ ಯುವಕ ಅವರು ಇವರೆಲ್ಲ ಭಾಳ ಮಂದಿ ಈ ಪ್ರತಿ ವರ್ಷ ತಮ್ಮದೇ ಆದಂಥ ಕೆಲಸವನ್ನು ಬಿಟ್ಟು ತೊಡಕೊಳ್ತಾರೆ. ಏನು ಮಾಡಿದ್ದೀವಿ ಅಂದ್ರೆ ಪ್ರತಿ ವರ್ಷ ಸಾಯಂಕಾಲ 5 ಗಂಟೆ 6 ಗಂಟೆಗೆ ಹೋಗೋದಂತ ಈ ಸಲ ಬೇಡ, ವಿಶೇಷ ಮಾಡೋಣ ಅಂತಕ್ಕಂಥ ಒಂದು ನಮ್ಮೆಲ್ಲ ಹಿರಿಯರ ಒಂದು ಸಲಹೆ ತೊಗೊಂಡು ನಾವು ಬೆಳಿಗ್ಗೆ 12 ಗಂಟೆಗೆ, ಬೆಳಿಗ್ಗೆ 10 ಗಂಟೆಗೆ ಅನ್ನಪ್ರಸಾದ ಪ್ರಾರಂಭ ಆಗ್ತದೆ. 10 ಗಂಟೆ ಪ್ರಾರಂಭವಾಗಿ 12 ಗಂಟೆಗೆ ನಾವು ಗಣೇಶ ಒಂದು ಮೆರವಣಿಗೆ ಪ್ರಾರಂಭ ಮಾಡ್ತೀವಿ. ಈ ಮೆರವಣಿಗೆಯಲ್ಲಿ ನಮ್ಮ ಜನಪ್ರಿಯ ನಾಯಕರು ಮಾಜಿ ಸಚಿವರಾಗಿರ್ತಕ್ಕಂಥ S.K.Bellubbi ಅವರು ಆ ಮೆರವಣಿಗೆ ಚಾಲನೆಯನ್ನು ಕೊಡ್ತಾರೆ. ನಮ್ಮ ಪಟ್ಟಣ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ಚನ್ಮಲ್ಲಪ್ಪ ಗಿಡ್ಡಪ್ಪಳವರು ಹಾಗೂ ಸರ್ವ ಎಲ್ಲ ಪಟ್ಟಣ ಪಂಚಾಯತ್ ಸದಸ್ಯರ ಒಂದು ನೇತೃತ್ವದಲ್ಲಿ ನಾಳೆ ನಾವು ಮಲ್ಲಿಕಾರ್ಜುನ ಯುವಕ ಮಂಡಲದ ಒಂದು ಗಣೇಶನ ಒಂದು ವಿಸರ್ಜನೆ ಕಾರ್ಯಕ್ರಮದಲ್ಲಿ ಹಲವಾರು ಕಲಾ ತಂಡಗಳನ್ನು ಒಂದು ವಿಶೇಷ ಈ ಸಲ ಎಲ್ಲ ಹೆಣ್ಮಕ್ಳು, ಯುವಕರು, ಮಕ್ಕಳು, ಹಿರಿಯರೆಲ್ಲ ನೋಡುವಂಥ ಒಂದು ಹಲವಾರು ಕಲಾ ತಂಡಗಳನ್ನು ಹೇಳಿದ್ದೀವಿ. ಅದು ಆಗಿರಲಿ, ಮಹಿಳಾ ಡೊಳ್ಳಿನ ತಂಡ ಆಗಿರಲಿ, ಜೋಗಪ್ಪಗಳ ಒಂದು ಬದಾಮಿಯಿಂದ ವಿಶೇಷ ಒಂದು ಜೋಗಪ್ಪಗಳ ಒಂದು ವಿಶೇಷ ನೃತ್ಯ ಡ್ಯಾನ್ಸ್ ಇರ್ತದೆ, ಹೌದು ಆ ತಂಡ ಆಗಿರಲಿ, ಒಂದು ಬ್ಯಾಂಜೋ ಆಗಿರಲಿ, ಅಥವಾ ಒಂದು ಧಾರವಾಡದ ಒಂದು ಗೊಂಬಿದು ಒಂದು 12 ಜನ ಯುವಕರೊಂದು ಗೊಂಬಿ ಮೇಳ, ಅದು ಕಲಾ ತಂಡ, ಗೊಂಬೆಯ ಒಂದು ಕುಣಿತ, ಅದ್ರ ಜೊತೆಗೆ ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನು ಎಲ್ಲರೂ ನಿಂತ್ಕೊಂಡು ನೋಡುವಂಥ ಒಂದು ಎಲ್ಲ ಒಂದು ವಿಶೇಷ ಆಗಲಿ ಅಂತಕ್ಕಂಥ ಉದ್ದೇಶನ ಇಟ್ಕೊಂಡು ನಮ್ಮೆಲ್ಲ ಹಿರಿಯರ ಮಾತನ್ನು ಕೇಳ್ಕೊಂಡು ನಾವೆಲ್ಲ ಯುವಕರ ಒಂದು ಟೀಮ್ ಭಾಳ ಒಂದು ಯುವಕರು ಈ ಸಲ ಭಾಳ ಕ್ರಿಯಾಶೀಲವಾಗಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ನಾಳೆ ದಿವಸ ಆ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಸಮಸ್ತ ಕೋಲಾರ ಗ್ರಾಮದ ಗುರು ಹಿರಿಯರು, ತಾಯಂದಿರು, ಸುತ್ತಮುತ್ತಲಿನ ಯುವಕರು, ಎಲ್ಲ ಹಿರಿಯರು ಬಂದು ಭಾಗವಹಿಸಿ ಆ ಮಲ್ಲಿಕಾರ್ಜುನ ಯುವಕ ಮಂಡಲದ ಗಣೇಶನ ವಿಸರ್ಜನೆ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಬೇಕಾಗಿ ವಿನಂತಿ. ನಾಳೆ ನಡೆಯುವ ನಮ್ಮ ಮಲ್ಲಿಕಾರ್ಜುನ ಗಜಾನನ ಯುವಕ ಮಂಡಲ 44ನೇ ವರ್ಷದ ಗಣೇಶನ ವಿಸರ್ಜನೆ ಕಾರ್ಯಕ್ರಮ ಇರುವುದರಿಂದ ಅದರ ಜೊತೆಗೆ ಇನ್ನೊಂದು ನಮ್ಮ ಏನು ಬಸವೇಶ್ವರ ಒಂದು ಹೈವೇ ರಸ್ತೆಯಿಂದ ಊರೊಳಗಡೆ ಪ್ರವೇಶ ಆಗುವ ಬಸವೇಶ್ವರ ಗಜಾನನ ಯುವಕ ಮಂಡಳ, ಇವೆಲ್ಲ ನಮ್ಮದೇ ಆದಂಥ ಒಂದು ಗಜಾನನ ಯುವಕ ಮಂಡಳ ಟೀಮ್ದವರು ಆ ಬಸವೇಶ್ವರ ಗಜಾನನ ಯುವಕ ಮಂಡಳರು ಕೂಡ ಅಲ್ಲಿಂದ ವಿಸರ್ಜನೆ ಕಾರ್ಯಕ್ರಮ ಮೆರವಣಿಗೆ ಪ್ರಾರಂಭವಾಗಿ ನಮ್ಮ ಮಲ್ಲಿಕಾರ್ಜುನ ಯುವಕ ಮಂಡಳದ ಒಂದು ಈ ದೇವಸ್ಥಾನ ಮುಂದೆ ಇಲ್ಲಿಂದ ಎರಡೂ ಗಣೇಶನ ಒಂದು ವಿಸರ್ಜನೆ ಮೆರವಣಿಗೆ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೀತಾ ಇದ್ದು, ಆ ಕಾರ್ಯಕ್ರಮದಲ್ಲಿ ಹಲವಾರು ಕಲಾ ತಂಡಗಳು ಒಂದು ವಿಶೇಷವಾಗಿರ್ತಕ್ಕಂಥ ಜನ ಮೆಚ್ಚುವಂಥ ಒಂದು ಕಲಾ ತಂಡಗಳು ಕೂಡ ಬರ್ತಾ ಇದ್ದು, ನಾಳೆ ದಿವಸ ಆ ಕಾರ್ಯಕ್ರಮಕ್ಕೆ ಗಣೇಶನ ವಿಸರ್ಜನೆಗೆ ಎಲ್ಲ ಯುವಕರು, ಹಿರಿಯರು, ತಾಯಂದಿರು ಎಲ್ಲರೂ ಬಂದು ಭಾಗವಹಿಸಿ ಈ ವಿಸರ್ಜನೆ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕಾಗಿ ವಿನಂತಿ. ಈ ಕಾರ್ಯಕ್ರಮವನ್ನು ಮಾನ್ಯ ಪಟ್ಟಣ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ಚನ್ನಮಲ್ಲಪ್ಪ ಗಿಡ್ಡಪ್ಪನವರು ಹಾಗೂ ಸರ್ವ ಸದಸ್ಯರ ಒಂದು ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಪ್ರಾರಂಭ ಮಾಡಿ.
ಗಣಪತಿ ಅವ್ರನ್ನ ಗಣಪತಿಯ ಕುಂದಿರ್ಸ್ಕೊತ ಬಂದಿದ್ದೇವೆ, ಆಚರಿಸ್ಕೋತ. ಈಗಾದರೂ ಎಲ್ಲ ಪೀಳಿಗೆ ಕುಂದಿರ್ಸ್ಕೋತ ಬಂದ ನಮ್ಮ ದೋಸ್ತುಗಳ ಹುಡುಗರು ಬಿಟ್ಟು ಕೊಟ್ಟ ನಮ್ಮ ಶೇಖಪ್ಪ ಗಾಣಿಗೆರು, ಗುರುಪಾದ ಗಾಣಿಗೆರು ಎಲ್ಲ ಕೂಡಿ
ಮೂರನೇ ತಲೆಮಾರು
ಕುಂದಿರ್ಸ್ಕೋತ ಬಂದಿದ್ದೇವೆ. ಎಲ್ಲ ಚಲೋ ಮಾಡೇವಿ. ನಾವೇನು ಚಟ ಮಾಡ್ಲಾರ್ದನ್ನು ಬಿಲ್ಡಿಂಗ್ ಅವರಿಗೆ ಮಾಡಿಸಿ ಕಿಸಿದು ಕೊಟ್ಟೇವೆ ಬಿಲ್ಡಿಂಗ.
ಆ ಬಿಲ್ಡಿಂಗ್ ನಾವು ಮಾಡಿ ನಾವಲ್ಲ, ಊರ ಗಣ್ಯ ವ್ಯಕ್ತಿಗಳದು ಸಹಾಯ ಐತಿ. ಎಲ್ಲರೂ ಕೂಡಿ ಬಿಲ್ಡಿಂಗ್ ಜಾಗ ಮಾಡ್ಕೊಂಡು ಕಟ್ಟಿಸಿ ಕೊಟ್ಟೆವು ಈ ಪೀಳಿಗೆಗೆ. ಇಷ್ಟ ಮಾಡ್ಕೇಸಿಂದ ಮುಗಿಸೋತ ಬಂದೇವು. ಗಣಪತಿ ಒಳ್ಳೆ ಆಶೀರ್ವಾದ ಕೊಡ್ತಾನೆ, ಚಂದಾಗಿ ಮಾಡ್ಕೊತ ಹುಡುಗರು ಐತಲ್ಲ ನಾವು ಕೊಟ್ಟೆವು. ಆಯ್ತು.
दुःखाची सारा दुःखाची वाचावी कशी मी गाथा. बाप्पा मोरया रे, बाप्पा मोरया रे, चरणी ठेवी तू माथा. तूच सुख करता, तूच दुःख हरता, अवघ्या.